ಮಾಡುವಂತ ಸಂದರ್ಭದಲ್ಲೂ ಕೂಡ ಅದೇ ತರ ಕುಂಟುತ್ತಾ ಬಂದಿದ್ರು, ಮನೆ ಕೋರ್ಟ್ಗೆ ಹೋಗುವಂತ ಸಂದರ್ಭದಲ್ಲೂ ಕೂಡ ಅದೇ ತರ. ಆದ್ರೆ ಈಗಲೂ ಕೂಡ ಕುಂಟುತ್ತಾ ಹೊರಬಂದಿದ್ದಾರೆ. ಇನ್ನೊಂದ್ ಕಡೆ darshan ನೋಡಲು ಅಭಿಮಾನಿಗಳ ದಂಡೆ ಹರಿದು ಬರ್ತಾ ಇದೆ. ವಿಜಯಲಕ್ಷ್ಮಿ ನಿವಾಸದ ಬಳಿ ಬಂದ darshan ಅಭಿಮಾನಿಗಳು, ಡಿ ಫ್ಯಾನ್ಸ್ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ಭದ್ರತೆ ಕೂಡ ಹೆಚ್ಚಳ ಮಾಡಲಾಗಿದೆ. ವಿಜಯ್ ಮನೆಯಲ್ಲೇ ಚಿಕಿತ್ಸೆಯನ್ನ ಪಡೆಯಲಿದ್ದಾರೆ darshan ಅವರು. ಹಾಸ್ಪಿಟಲ್ ಈಗಾಗಲೇ ಚಿಕಿತ್ಸೆ ಆಯ್ತು, ಫಿಸಿಯೋಥೆರಪಿನೇ ಸಾಕು ಎನ್ನುವಂತಹ ಒಂದು ವಿಚಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಆಪರೇಷನ್ ಅಗತ್ಯತೆ ಇಲ್ಲ ಅಂತ. ಆದ್ರೆ ಕೋರ್ಟ್ಗೆ ಒಂದು ಮನವಿಯನ್ನ ಮಾಡಿಕೊಂಡು ಇಂಟ್ರೀಮ್ ಬೇಲ್ ಮುಖಾಂತರ ಬಂದಿದ್ರು darshan. ಏನಪ್ಪಾ ಅಂತ ಹೇಳಿದ್ರೆ ಆಪರೇಷನ್ ಅವಶ್ಯಕತೆ ಇದೆ, ಇಲ್ಲ ಅಂತ ಹೇಳಿದ್ರೆ ಶಸ್ತ್ರಚಿಕಿತ್ಸೆ ಮಾಡದೆ ಹೋದ್ರೆ ಲಕ್ವ ಹೊಡೆದು ಬಿಡುತ್ತೆ ಅಂತ ಒಂದು ಮಧ್ಯಂತರ ಬೇಲನ್ನ ಪಡ್ಕೊಂಡು ಬಂದಿದ್ರು. ಸದ್ಯ ಈಗ ವಿಜಯಲಕ್ಷ್ಮಿ ಅವರ ಅಪಾರ್ಟ್ಮೆಂಟ್ಗೆ ನಟ darshan ಅವರು ತೆರಳಿದ್ದಾರೆ. ಸೊ ಇಲ್ಲೇ ಈಗ ಚಿಕಿತ್ಸೆ ಸಾಕು ಅಂತ ಹೇಳಿದ್ರೆ ಹಾಸ್ಪಿಟಲ್ ತರ ಚಿಕಿತ್ಸೆ ಇರೋಲ್ಲ. ಸದ್ಯ ಒಂದಿಷ್ಟು ಎಕ್ಸಸೈಸ್ ಇರ್ಬೋದು, ಅಥವಾ ಯೋಗ ಇರ್ಬೋದು, ಧ್ಯಾನ ಇರ್ಬೋದು, ಇವೆಲ್ಲವನ್ನು ಕೂಡ ಮಾಡೋಕೆ ಹೇಳಿರ್ತಾರೆ ಡಾಕ್ಟ್ರು. ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನನ್ನ ಸಹೋದ್ಯೋಗಿ ಶ್ರೀಪಾದ್ ಪಾಟೀಲ್. ವಿಜಯಲಕ್ಷ್ಮಿ ಅವರ ಇರುವಂತಹ ಇದೇ darshan ಹೋಗಿರುವಂತಹ ಅಪಾರ್ಟ್ಮೆಂಟ್ ಮುಂಭಾಗದಿಂದ ಲೈವ್ ಅಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶ್ರೀಪಾದ್, ಈಗ ಸದ್ಯ ಏನೇನ್ ನಡೀತಾ ಇದೆ? ಒಂದ್ ಕಡೆಯಲ್ಲಿ ಈಗ ಪೊಲೀಸರು ಕೂಡ ಸಜ್ಜಾಗಿದ್ದಾರೆ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋಗುವಂತ ನಿಟ್ಟಿನಲ್ಲಿ. ಒಂದ್ ಕಡೆ ಆಪರೇಷನ್ ಆಗಿಲ್ಲ, ಆಪರೇಷನ್ ಆಗದೆ ಡಿಸ್ಚಾರ್ಜ್ ಆಗಿರುವಂತದ್ದು, ಜೊತೆಗೆ ಕಾನೂನು ಕಂಟಕ ಕೂಡ ಎದುರಿಸಬೇಕಾದಂತ ಅನಿವಾರ್ಯ ದರ್ಶನ್ಗೆ ಬರುತ್ತಾ. ಸದ್ಯ ಈಗ ಹಾಸ್ಪಿಟಲ್ ಇಂದ ಅಪಾರ್ಟ್ಮೆಂಟ್ಗೆ ಹೋಗಿದ್ದಾರೆ, ಅಲ್ಲಿ ಏನೇನಾಯ್ತು?
ಎಸ್ ನಿಕೇಶ್, ಈಗ ನಾವು ಎಕ್ಸಾಕ್ಟ್ಲಿ ವಿಜಯಲಕ್ಷ್ಮಿ ಅವರ ಅಪಾರ್ಟ್ಮೆಂಟ್ ಏನಿದೆ, ಆ ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್, ವಿಜಯಲಕ್ಷ್ಮಿ ಅವರು ವಾಸಿಸುವಂತಹ ಅಪಾರ್ಟ್ಮೆಂಟ್, ಇದೇ ಮನೆಗೆ ಈಗ darshan ಬಂದಿರುವಂತದ್ದು. ಇದೇ ಮನೆ ಮುಂದೆ ನಾವೀಗ ಇದ್ದೀವಿ. ಈ ಅಪಾರ್ಟ್ಮೆಂಟ್ ನ ಮುಂಭಾಗದ ವಾತಾವರಣವನ್ನ ಸದ್ಯಕ್ಕೆ ತಾವು ಗಮನಿಸ್ತಾ ಇದ್ದೀರಿ. ಆ ಹೇಳಿಕೊಳ್ಳುವಷ್ಟು ಪೊಲೀಸರ ನಿಯೋಜನೆಯನ್ನಂತೂ ಮಾಡಿಲ್ಲ, ಅಭಿಮಾನಿಗಳು ಕೂಡ ಇಲ್ಲಿ ಕಾಣಸಿಗ್ತಾ ಇಲ್ಲ. ಇನ್ನು ಮೇಲೆ ಯಾರಾದರೂ ಸೆಲೆಬ್ರಿಟೀಸ್ ಅಥವಾ ಯಾರಾದರೂ ಅವರ ರಿಲೇಟಿವ್ಸ್ ಮತ್ತು ಇನ್ನುಳಿದ ನಟ ನಟಿಯರವ್ರನ್ನ ಮೀಟ್ ಆಗೋದಕ್ಕೆ ಬರ್ತಾರಾ ಅನ್ನೋದನ್ನ ನಾವು ಕಾದ್ ನೋಡ್ಬೇಕಾಗಿದೆ. ಸೆಕ್ಯೂರಿಟಿಗಳು ಪ್ರತಿ ವಾಹನಗಳನ್ನು ಕೂಡ ವಿಚಾರಿಸಿ ವಿಚಾರಿಸಿ ಬಿಡುವಂತಹ ಕೆಲಸ ಆಗ್ತಾ ಇದೆ. ರೆಸಿಡೆನ್ಷಿಯಲ್ಸ್ಗೋಸ್ಕರ ಅಂತ ಬೇರೆ ಕಡೆನೂ ಕಳಿಸ್ಕೊಡುವಂತ ವ್ಯವಸ್ಥೆ ಆಗ್ತಾ ಇದೆ. ಈ ಗೇಟಿಂದ ಕೆಲವರಿಗೆ ಎಂಟ್ರಿ ಸಿಗ್ತಾ ಇಲ್ಲ. ಇನ್ನು ಕೆಲವರು ಕಾಯಮಾಗಿ ಇದೇ ರೆಸಿಡೆನ್ಷಿಯಲ್ ಇರುವಂತಹವರು ಇದೇ ಗೇಟ್ನ ಮೂಲಕ ಹೋಗ್ತಾ ಇದ್ದಾರೆ. ಆದ್ರೆ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅನ್ನೋದು ಸದ್ಯಕ್ಕಂತೂ ಗೊತ್ತಾಗ್ತಾ ಇಲ್ಲ. ಈಗ ತಾವು ನಮ್ಮ ಕ್ಯಾಮರಾ ಪರ್ಸನ್ ಲಕ್ಷ್ಮೀಪುತ್ರ ತೋರಿಸ್ತಾ ಇದ್ದಾರೆ. ಇದೇ ಅಪಾರ್ಟ್ಮೆಂಟ್ ನಲ್ಲಿ ಇರುವಂತದ್ದು ಪ್ರೆಸ್ಟೀಜ್ ಸೌತ್ ರಿಡ್ಜ್. ಈ ಅಪಾರ್ಟ್ಮೆಂಟ್ ಅಲ್ಲಿ darshan ಇದ್ದಾರೆ. ಬನಶಂಕರಿ ಆರನೇ ಹಂತ, ಹೊಸಕೆರೆಹಳ್ಳಿ, ಇಲ್ಲಿ darshan ಇದ್ರೆ ಆ, ತಾವು ಗಮನಿಸ್ತಾ ಇರುವಂತದ್ದು darshan ಅವರು ಇರುವಂತಹ ಅಪಾರ್ಟ್ಮೆಂಟ್ ಇದು. ಇಲ್ಲಿ darshan ಈ ಒಂದು ಹದಿನೈದು ಇಪ್ಪತ್ತು ನಿಮಿಷದ ಮುಂಚೆ ಒಳಗಡೆ ಹೋದ್ರು. ಈಗ ಸದ್ಯಕ್ಕಂತೂ darshan ಮುಂದೆ ಏನು ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಫಿಸಿಯೋಥೆರಪಿಸ್ಟ್ಗಳನ್ನ ಮನೆ ಕರೆಸ್ಕೊಂಡು ಇಲ್ಲೇ ಟ್ರೀಟ್ಮೆಂಟ್ ತಗೊಳ್ತಾರೆ ಅನ್ನುವಂತಹ ಮಾಹಿತಿ ಲಭ್ಯ ಆಗ್ತಾ ಇದೆ. ಇನ್ನು ಶಸ್ತ್ರಚಿಕಿತ್ಸೆಯ ಕಥೆ ಏನು, ಶಸ್ತ್ರಚಿಕಿತ್ಸೆ ಆಗತ್ತೋ ಇಲ್ವೋ ಅನ್ನುವಂಥದ್ದಿತ್ತು. ಈಗಂತೂ darshan ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದು ವಿದೌಟ್ ಸರ್ಜರಿ. ಸೊ ಇದನ್ನ ಕ್ವಶನ್ ಮಾಡಿದ್ರೆ ಬಹುಶಃ ಅವರಿಗೆ ಸಮಸ್ಯೆ ಆಗಬಹುದು ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಬಹುಶಃ ಈಗ ಒಂದು ವಾಹನ ಆಚೆ ಬರ್ತಾ ಇರುವಂತದ್ದು ಇದು ಬಹುತೇಕ ಧನ್ವೀರ್ ಅವರು ಇರುವಂತಹ ವಾಹನ ಅಂತ ಅನ್ಕೋತೀನಿ. ಧನ್ವೀರ್ ಈ ಒಂದು ವಾಹನದಲ್ಲಿ ಇದ್ದಾರೆ. ಎಸ್, ಬಹುಶಃ ಧನ್ವೀರ್ ಅವರು ಇದ್ದಂತಹ ವಾಹನ ಇದು. ಆ ಧನ್ವೀರ್ ಅವರು ಒಳಗಡೆ ಇದ್ರು. ಎಲ್ಲ ಏನಾಗಿದೆ ಅಂತ ಟಿಂಟ್ ಗ್ಲಾಸ್ ಹಾಕೊಂಡ್ಬಿಟ್ಟಿರ್ತಾರೆ, ಒಳಗಡೆ ಯಾರು ಇರ್ತಾರೆ ಏನು ಎಂತಾನು ಅಂತೂ ಗೊತ್ತಾಗೋದಿಲ್ಲ. ಒಂದೊಂದೇ ಆ ಐಷಾರಾಮಿ ಕಾರ್ಗಳು ಈಗ ಇಲ್ಲಿಂದ ನಿರ್ಗಮಿಸ್ತಾ ಇರುವಂತದ್ದು. ಬಹುಶಃ ಈಗ darshan ರೆಸ್ಟ್ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಹೀಗಾಗಿ ಬೇರೆ ಅವ್ರಿಗೆ ಯಾರಿಗೂ ಕೂಡ ಬಂದರೂ ಕೂಡ ಅವರಿಗೆ ಭೇಟಿಗೆ ಅವಕಾಶ ಸಿಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ. ಈ ಕ್ಷಣದವರೆಗಂತೂ ಯಾವುದೇ ಅಭಿಮಾನಿಗಳಾಗ್ಲಿ ಅಥವಾ ಸ್ಯಾಂಡಲ್ವುಡ್ನ ಅವರನ್ನ ಅವರಿಗೆ ಆಪ್ತರಾಗಿರುವಂತಹ ಕೆಲವು ನಟ ನಟಿಯರಾಗ್ಲಿ ಅವ್ರು ಯಾರು ಕೂಡ ಇನ್ನೂ ಕೂಡ ಈ ಮನೆ ಹತ್ರ ಸುಳು ಸುಳುವಿಲ್ಲ. ಇನ್ನು ಮತ್ತೊಂದು ವಿಚಾರನ ನಾವು ಗಮನಿಸಬೇಕಾಗತ್ತೆ, darshan ಸರ್ಜರಿ ಆಗದೇನೆ ಅವರು ಡಿಸ್ಚಾರ್ಜ್ ಆಗಿರುವಂತದ್ದು. ಮುಂದೆ ಇದನ್ನ ಪೊಲೀಸರು ಕ್ವಶನ್ ಮಾಡಿದ್ರೆ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಹೋದಾಗ ಅವರಿಗೆ ಇದೇ ಕಾನೂನಿನ ಕಂಟಕವಾಗಿ ಪರಿಣಮಿಸಬಹುದು. ವಿದೌಟ್ ಸರ್ಜರಿ ಅವರು ಆಸ್ಪತ್ರೆಗೆ ಡಿಸ್ಚಾರ್ಜ್ ಆಗಿ ನೇರವಾಗಿ ಮನೆಗೆ ಬಂದಿರೋದು ಇದು ಹೇಗೆ ಸಾಧ್ಯ? ಹೆಲ್ತ್ ಗ್ರೌಂಡ್ ಮೇಲೆ ಅವರು ಜಾಮೀನನ್ನ ತೆಗೆದುಕೊಂಡಿದ್ರು, ಸರ್ಜರಿ ಆಗ್ಲೇಬೇಕು ಅಂತ ವಕೀಲರು ವಾದ ಮಂಡಿಸಿದ್ರು, ಕಕ್ಷಿದಾರರಿಗೆ ಸರ್ಜರಿ ಆಗ್ಲಿಲ್ಲ ಅಂತಂದ್ರೆ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರು. ಇದೆಲ್ಲವನ್ನೂ ಕೂಡ ಮನಗಂಡ ಕೋರ್ಟ್ ಅವರಿಗೆ ಜಾಮೀನನ್ನ ನೀಡಿತ್ತು. ಆದ್ರೆ ಈಗ ರೆಗ್ಯುಲರ್ ಬೇಲ್ ಆದ್ಮೇಲೆ ವಿದೌಟ್ ಸರ್ಜರಿ ಅವರು ನೇರವಾಗಿ ಮನೆಗೆ ಬಂದಿದ್ದಾರೆ. ಇದನ್ನ ಪೊಲೀಸರು ಕ್ವಶನ್ ಮಾಡಿದ್ರೆ ಅವರಿಗೆ ಲೀಗಲಿ ಸಮಸ್ಯೆ ಆಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇದೆ. ಒಂದು ಸರಿ ನಮ್ಮ ಪ್ರತಿನಿಧಿ ಸಾರಿ ನಮ್ಮ ಕ್ಯಾಮರಾ ಪರ್ಸನ್ ಲಕ್ಷ್ಮೀಪುತ್ರ ಅವರು ಪ್ಯಾನ್ ಮಾಡಿ ತೋರಿಸ್ತಾರೆ. ಇಲ್ಲಿ ನೀವು ಗಮನಿಸ್ತಾ ಇರಬಹುದು, ಯಾವುದೇ ಅಭಿಮಾನಿಗಳು ಇಲ್ಲಿ ಕಾಣ ಸಿಗ್ತಾ ಇಲ್ಲ. ಅಭಿಮಾನಿಗಳ ದಂಡು ಇಲ್ಲ, ಅಭಿಮಾನಿಗಳ ದಾಳಿನೂ ಇಲ್ಲ. ಆ ರೀತಿ ಪರಿಸ್ಥಿತಿ ಇದೆ. ಸದ್ಯಕ್ಕೆ ನಾವು ನಿರೀಕ್ಷೆ ಮಾಡಿದ್ದೇನಂತಂದ್ರೆ darshan ಡಿಸ್ಚಾರ್ಜ್ ಆಗ್ತಾರೆ ಅಂತಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಅವರ ಅಭಿಮಾನಿಗಳು ಬರ್ಬೋದು, ಅಭಿಮಾನಿಗಳು ಇಲ್ಲಿ ಸೇರಬಹುದು ಅಂತ. ಆದ್ರೆ ಈವರೆಗೂ ಯಾವುದೇ ರೀತಿಯ ಅಭಿಮಾನಿಗಳು ಇಲ್ಲಿ ಬಂದಿಲ್ಲ. ಒಂದ್ ರೀತಿ darshan ಅವರ ನಿವಾಸ ಮತ್ತು ಅಕ್ಕಪಕ್ಕದವರಿಗೂ ಇದರಿಂದ ಯಾವುದೇ ರೀತಿಯ ತೊಂದರೆ ಆಗ್ತಿಲ್ಲ ಅನ್ನೋ ರೀತಿಯಲ್ಲಿ ಇಲ್ಲಿ ಮಾತಾಡ್ಕೊಳ್ತಾ ಇದ್ದಾರೆ. ನಿಕೇಶ್,
ಶ್ರೀಪಾದ್ ಪಾಟೀಲ್, ಬಹಳ ಪ್ರಮುಖವಾಗಿ ಈ ಬಳ್ಳಾರಿ ಜೈಲಲ್ಲಿ ಇರುವಂತಹ ಸಂದರ್ಭದಲ್ಲಿ ಏನೇನು ಆಯಿತು ಅವೆಲ್ಲವನ್ನು ಕೂಡ ನಾವು ಗಮನಿಸಿದ್ವಿ. ಅದರಲ್ಲೂ ಕೂಡ ಸಾಕಷ್ಟು ಚರ್ಚೆ ಆಗ್ತಾ ಇರುವಂತದ್ದು. ಈ ಬಳ್ಳಾರಿ ಜೈಲಲ್ಲಿ ಮಧ್ಯಂತರ ಜೈಲ್ ಪಡೆಯುವಂತ ಸಂದರ್ಭದಲ್ಲಿ ಬೆನ್ನೋವು ಆಗಿಲ್ಲ ಅಂತ ಹೇಳಿ ಲಕ್ವ ಹೊಡೆಯುತ್ತೆ, ಇನ್ನೇನು ಬಿಡುಗಡೆ ಆಗ್ಬೇಕು, ಇದೆಲ್ಲವೂ ಕೂಡ ಚರ್ಚೆ ಆಗಿರುವಂತದ್ದು. ಆಪರೇಷನ್ ಮಾಡಲೇಬೇಕು ಎನ್ನುವಂಥ ಚರ್ಚೆ. ಆದ್ರೆ ಇಲ್ಲೊಂದ್ ಕಡೆಯಲ್ಲಿ ಡಿಸ್ಚಾರ್ಜ್ ಆದ್ರೆ ಹೊರಗಡೆ ಹೋಗಿದ್ದಾರೆ, ಎಲ್ಲೊಂದ್ ಕಡೆ ಕೋರ್ಟ್ಗೆ ಮಿಸ್ಲೀಡ್ ಮಾಡ್ದಂಗೆ ಆಗಲ್ವಾ ಇದು? ಸುಪ್ರೀಂ ಕೋರ್ಟ್ಗೆ ಈಗಾಗಲೇ ಹೋಗ್ತೀವಿ ಅಂತ ಬಿ ದಯಾನಂದ್ ಅವರು, ಪೊಲೀಸ್ ಕಮಿಷನರ್ ಅವರು ಕೂಡ ಹೇಳಿರುವಂತದ್ದು. ಜೊತೆಗೆ ಇನ್ನೊಂದು ಕೂಡ ನೀವು ಅಲ್ಲಿ ಹೇಳಿದ್ರಿ, ಯಾರು ಕೂಡ ಅಭಿಮಾನಿಗಳು ಬಂದಿಲ್ಲ ಅಂತ. ಹಿಂದೆ ಸಾಕಷ್ಟು ಜೈಲಿಂದ ಬರಬೇಕಾದ್ರಿಂದ ಹಿಡಿದು ಮೊನ್ನೆ ಅಷ್ಟೇ ಕೋರ್ಟ್ಗೆ ಹೋಗ್ಬೇಕಾದ್ರೂ ಕೂಡ ಅಭಿಮಾನಿಗಳು ಬಂದ್ರು. ಎಲ್ಲೊಂದ್ ಕಡೆ ನಾವಿದ್ವಿ ನಿಮ್ಮ ಮುಂದೆ ಎನ್ನುವಂಥದ್ದು ಕೂಡ ಒಂದು ಎಲ್ಲೋ ಒಂದ್ ಕಡೆ ತೋರ್ಸ್ಕೊಳ್ಳುವಂತ ನಿಲ್ವಾ ಅಥವಾ ಏನ್ ಕತೆ ಅಂತ ಗೊತ್ತೇ ಆಗಿಲ್ವಾ ಅಂತ.
darshan ಮುಂದೆ ಹಿಂದೆ ಎಲ್ಲಿಯೂ ಕೂಡ ಅಭಿಮಾನಿಗಳು ಕಾಣ ಸಿಗ್ತಾ ಇಲ್ಲ. ನಿಕೇಶ್, ಈಗ ಮುಖ್ಯವಾಗಿ ನಾವು ಗಮನಿಸಬೇಕಾಗಿರುವಂತಹ ವಿಚಾರ ಈ ಲೀಗಲ್ ಆಸ್ಪೆಕ್ಟ್ಸ್ ಗಳನ್ನ ನಾವು ಗಮನಿಸೋದಾದ್ರೆ ಮುಖ್ಯವಾಗಿ ಸಿ ವಿ ನಾಗೇಶ್ ಅವ್ರು ಹೇಳಿದ್ದೇನಂತಂದ್ರೆ ತಮ್ಮ ಕಕ್ಷಿದಾರರಿಗೆ ತ್ವರಿತವಾಗಿ ಶಸ್ತ್ರಚಿಕಿತ್ಸೆಯ ಅಗತ್ಯ ಇದೆ.
Thank you Shripad Patil, ಮತ್ತೆ ನಿಮ್ಮನ್ನ ಸಂಪರ್ಕ ಮಾಡ್ತೀವಿ. ಈಗಾಗಲೇ ಏನೆಲ್ಲ ಆಯ್ತು ಎಲ್ಲ ಮಾಹಿತಿಯನ್ನು ಕೂಡ ನಾವು ನಿಮ್ಗೆ ಕೊಡ್ತಾ ಇದ್ವಿ. bgs hospital ನಲ್ಲಿ ಚಿಕಿತ್ಸೆಯನ್ನ ಪಡಿತಾ ಇರುವಂತ ಇದೇ ನಟ darshan ರೇಣುಕಸ್ವಾಮಿ ಕೊಲೆ ಆರೋಪಿ ರೆಗ್ಯುಲರ್ ಬೇಲ್ ಸಿಕ್ಕಿರುವಂತದ್ದು. ಜೊತೆಗೆ ಆಪರೇಷನ್ ಆಗ್ಬೇಕು ಆಗ್ಬೇಕು ಅಂತ ಪಟ್ಟು ಹಿಡ್ಕೊಂಡು ಲಕ್ವ ಹೊಡೆದೇ ಬಿಡುತ್ತೆ, ಏನೇ ನಿಂತ್ಕೊಳ್ಳೋಕ್ಕಾಗಲ್ಲ ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಕೊಂಡು ಇದೇ bgs hospital ಅಲ್ಲಿ ಚಿಕಿತ್ಸೆ ಪಡಿತಾ ಇದ್ರು, ಫಿಸಿಯೋಥೆರಪಿ ಸಾಕಂತ. ಆದ್ರೆ ಇನ್ನೊಂದು ಅಪ್ಡೇಟ್ಸ್ ಲಭ್ಯವಾಗ್ತಾ ಇದೆ, ಸರ್ಜರಿ ಇಲ್ಲದೆ ಆಸ್ಪತ್ರೆಯಿಂದ darshan ಡಿಸ್ಚಾರ್ಜ್. darshan ಅನಾರೋಗ್ಯದ ಬಗ್ಗೆ ಹಲವು ಅನುಮಾನ ಕೂಡ ವ್ಯಕ್ತವಾಗ್ತಾ ಇದೆ. ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಬೆನ್ನಲ್ಲೇ ಹೆಚ್ಚಾಯಿತು ಈಗ ಶಂಕೆ. ವೈದ್ಯರ ಮೇಲೆ ಒತ್ತಡ ಹಾಕಿದ್ರ ಹಾಗಾದ್ರೆ ಕೊಲೆ ಆರೋಪಿ darshan ಎಂದು ಪ್ರಶ್ನೆ ಕೂಡ ಈಗ ಸಾರ್ವಜನಿಕ ವಲಯದಲ್ಲಿ ಉದ್ಭವ ಆಗ್ತಾ ಇದೆ. ಬಿಮ್ಸ್ ವೈದ್ಯರ ಮೇಲೆ ಒತ್ತಡ ಹಾಕಿ ಸುಳ್ಳು ವರದಿ ಕೊಟ್ಟರೆ ಹಾಗಾದ್ರೆ darshan, ಈ ಒತ್ತಡದಿಂದ ಆಪರೇಷನ್ ಆಗ್ಲೇಬೇಕು ಅಂತ ವರದಿ ಕೊಟ್ಬಿಟ್ರೆ ಹಾಗಾದ್ರೆ, ಇದೇ ಅನುಮಾನ ಈಗ ವ್ಯಕ್ತಪಡಿಸಿದ್ದಾರೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಇನ್ನು ನಿಜವಾಯ್ತು ಗೃಹ ಸಚಿವ ಪರಮೇಶ್ವರ್ ಅವರ ಮಾತು. ಹಾಗಾದ್ರೆ ಬನ್ನಿ, ಹಾಗಾದ್ರೆ ಏನ್ ಹೇಳಿದ್ದಾರೆ ಡಾಕ್ಟರ್ ಜಿ ಪರಮೇಶ್ವರ್, ಬನ್ನಿ ನೋಡ್ಕೊಂಡು ಬರೋಣ.
ಆಪರೇಷನ್ ಅನ್ನುವಂಥದ್ದನ್ನ ಹೆಚ್ಚು ಪ್ರೊಜೆಕ್ಟ್ ಮಾಡಿದ್ರು ಬೇಲ್ಗೆ.
ಇಲ್ಲ, ಅದರಲ್ಲೇ ಗೊತ್ತಾಗುತ್ತಲ್ಲ ಅದರ ಅಗತ್ಯ ಇಲ್ಲ ಅಂತ. ಆಪರೇಷನ್ನಿನ ಅಗತ್ಯ ಇಲ್ಲ. ಅವ್ರೇನು ಹೇಳ್ಕೊಂಡ್ರು, ನಾಳೆ ನಡೆದ್ರಲ್ಲಿ ಮಾಡಲಿಲ್ಲ ಅಂದರೆ ನನ್ನ ಬೆನ್ಮೂಳೆನೇ ಮುರಿದೋಗುತ್ತೆ ಅನ್ನೋ ಪರಿಸ್ಥಿತಿ, ಆ ರೀತಿ ಆ ಆ ರೀತಿ ಹೇಳ್ತಾ ಇದ್ರು. ಇಷ್ಟು ದಿವಸ ಆದರೂ ಇನ್ನೂ ಡಾಕ್ಟ್ರುಗಳು ಅದಕ್ಕೆ ಕೈಯೇ ಹಾಕಿಲ್ಲ.
ಆಪರೇಷನ್ ಅನ್ನುವಂಥದ್ದನ್ನ ಹೆಚ್ಚು ಪ್ರೊಜೆಕ್ಟ್ ಮಾಡಿದ್ರು ಬೇಲ್ಗೆ.
ಇಲ್ಲ, ಅದರಲ್ಲೇ ಗೊತ್ತಾಗುತ್ತಲ್ಲ ಅದರ ಅಗತ್ಯ ಇಲ್ಲ ಅಂತ. ಆಪರೇಷನ್ನಿನ ಅಗತ್ಯ ಇಲ್ಲ. ಅವ್ರೇನು ಹೇಳ್ಕೊಂಡ್ರು, ನಾಳೆ ನಡೆದ್ರಲ್ಲಿ ಮಾಡಲಿಲ್ಲ ಅಂದರೆ ನನ್ನ ಬೆನ್ಮೂಳೆನೇ ಮುರಿದೋಗುತ್ತೆ ಅನ್ನೋ ಪರಿಸ್ಥಿತಿ, ಆ ರೀತಿ ಆ ಆ ರೀತಿ ಹೇಳ್ತಾ ಇದ್ರು. ಇಷ್ಟು ದಿವಸ ಆದರೂ ಇನ್ನೂ ಡಾಕ್ಟ್ರುಗಳು ಅದಕ್ಕೆ ಕೈಯೇ ಹಾಕಿಲ್ಲ.
ಆಪರೇಷನ್ ಅನ್ನುವಂಥದ್ದನ್ನ ಹೆಚ್ಚು ಪ್ರೊಜೆಕ್ಟ್ ಮಾಡಿದ್ರು ಬೇಲ್ಗೆ.
ಇಲ್ಲ, ಅದರಲ್ಲೇ ಗೊತ್ತಾಗುತ್ತಲ್ಲ ಅದರ ಅಗತ್ಯ ಇಲ್ಲ ಅಂತ. ಆಪರೇಷನ್ನಿನ ಅಗತ್ಯ ಇಲ್ಲ. ಅವ್ರೇನು ಹೇಳ್ಕೊಂಡ್ರು, ನಾಳೆ ನಡೆದ್ರಲ್ಲಿ ಮಾಡಲಿಲ್ಲ ಅಂದರೆ ನನ್ನ ಬೆನ್ಮೂಳೆನೇ ಮುರಿದೋಗುತ್ತೆ ಅನ್ನೋ ಪರಿಸ್ಥಿತಿ, ಆ ರೀತಿ ಆ ಆ ರೀತಿ ಹೇಳ್ತಾ ಇದ್ರು. ಇಷ್ಟು ದಿವಸ ಆದರೂ ಇನ್ನೂ ಡಾಕ್ಟ್ರುಗಳು ಅದಕ್ಕೆ ಕೈಯೇ ಹಾಕಿಲ್ಲ.
ಆಪರೇಷನ್ ಅನ್ನುವಂಥದ್ದನ್ನ ಹೆಚ್ಚು ಪ್ರೊಜೆಕ್ಟ್ ಮಾಡಿದ್ರು ಬೇಲ್ಗೆ.
ಇಲ್ಲ, ಅದರಲ್ಲೇ ಗೊತ್ತಾಗುತ್ತಲ್ಲ ಅದರ ಅಗತ್ಯ ಇಲ್ಲ ಅಂತ. ಆಪರೇಷನ್ನಿನ ಅಗತ್ಯ ಇಲ್ಲ. ಅವ್ರೇನು ಹೇಳ್ಕೊಂಡ್ರು, ನಾಳೆ ನಡೆದ್ರಲ್ಲಿ ಮಾಡಲಿಲ್ಲ ಅಂದರೆ ನನ್ನ ಬೆನ್ಮೂಳೆನೇ ಮುರಿದೋಗುತ್ತೆ ಅನ್ನೋ ಪರಿಸ್ಥಿತಿ, ಆ ರೀತಿ.